ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾನು ಮ್ಯಾಟ್ನಿ ಟ್ರೈಲರ್ನ ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಸತೀಶ್ ನೀನಾಸಮ್ಮು, ರಚಿತಾ ರಾಮು, ಅದಿತಿ ಪ್ರಭುದೇವ, ತುಳಸಿ, ತಬ್ಲಾ ನಾಣಿ, ನಾಗಭೂಷಣ್ಣು ಇನ್ನು ಇತರರು ಮಾಡಿರುವಂತಹ ಸಿನಿಮಾ ಇದು. ಇದು ಏಪ್ರಿಲ್ ಐದಕ್ಕೆ ರಿಲೀಸ್ ಆಗ್ತಾ ಇದೆ. ಕನ್ನಡ ಸಿನಿಮಾ ಆಗಿರೋದ್ರಿಂದ ನಾವೆಲ್ಲರೂ ಸಹ ಹೋಗಿ ಥಿಯೇಟ್ರಲ್ಲಿ ನೋಡಿ ಸಿನಿಮಾಗೆ ಬೆಂಬಲಿಸೋಣ. ಈಗ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಎಲ್ಲರೂ ಸಹ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿನಿಮಾದ ಟ್ರೈಲರ್ ನೋಡಿದ ಮೇಲೆ ನನಗನ್ಸಿದ ಕತೆ ಏನು ಅಂತಂದರೆ, ಈ ಫಿಲಿಮಲ್ಲಿ ನಿಜವಾಗ್ಲೂ ದೆವ್ವ ಇದೆಯಾ ಅಥವಾ ಸಿನಿಮಾದ ಹೀರೋ ಸತೀಶ್ ನೀನಾಸಂ ಏನಿದ್ದಾರೆ ಅವರ ಭ್ರಮೆನಾ ಅಂತ. ಒಂದು ಫಸ್ಟು ಸತೀಶ್ ನೀನಾಸಮ್ಮು ರಚಿತಾ ರಾಮ್ನ ಲವ್ ಮಾಡಿರ್ತಾರೆ. ಬೈ ಆಕ್ಸಿಡೆಂಟ್ ರಚಿತಾ ರಾಮ್ ತೀರೋಗ್ಬೋದು, ಅವರು ಬದುಕಿದ್ದಾರೆ ಅನ್ನೋ ಒಂದು ಮೈಂಡಲ್ಲಿ ಮೆಂಟಾಲಿಟಿ ಇಟ್ಕೊಂಡು ಇವರು ಸತೀಶ್ ನೀನಾಸಮ್ಮು ಜೀವನ ನಡೆಸ್ತಾ ಇರ್ತಾರೆ ಅನಿಸುತ್ತೆ. ಆ ಟೈಮಲ್ಲಿ ಸತೀಶ್ ನೀನಾಸಮ್ಮು ಒಂದು ಹುಡುಗಿನ ಮದುವೆ ಆಗ್ತಾರೆ, ಅವರೇ ಅದಿತಿ ಪ್ರಭುದೇವ. ಬಟ್ ಅದಿತಿ ಪ್ರಭುದೇವ ಜೀವನದಲ್ಲಿ ಸತೀಶ್ ನೀನಾಸಮ್ಮು ಜೀವನದಲ್ಲಿ ಸು ಸುಖ ಸಂತೋಷ ಏನು ನೀಡಲ್ಲ ಅಂತ ಅನ್ಸುತ್ತೆ. ಬಟ್ ರಚಿತಾ ರಾಮ್ನೇ ನೆನೆಸ್ಕೊಂಡು ಅವರು ಜೀವನ ಕಳೀತಾರ ಅಥವಾ ನಿಜವಾಗ್ಲೂ ರಚಿತಾ ರಾಮು ದೆವ್ವಾಗಿ ಬಂದು ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದಾರ, ನಿಜವಾಗ್ಲೂ ರಚಿತಾ ರಾಮು ದೆವ್ವನೇ ಮಾಡಿಬಿಟ್ಟಿದಾರ, ಇದೆಲ್ಲನೂ ಸಹ ನಾವು ಸಿನಿಮಾದಲ್ಲಿ ನೋಡಿ ತಿಳ್ಕೊಬೇಕು. ಇಲ್ಲಿ ತುಳಸಿ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು, ಅವಳು ನಿಜವಾಗ್ಲೂ ಕಾಣೆಯಾಗಿರೋದ ಅಥವಾ ಯಾರಾದರೂ ಅವಳನ್ನ ಮರ್ಡರ್ ಮಾಡಿರೋದ, ಅಥವಾ ಸತೀಶ್ ನೀನಾಸಮ್ಮು ಊಹೆ ಮೇಲೆ ನಡೆಯುತ್ತಾ ಸಿನಿಮಾ ಇದು, ಕಲ್ಪನೆ ಮೇಲೆ ನಡೆಯುತ್ತಾ ಸಿನಿಮಾ ಇದು, ಅಥವಾ ನಿಜವಾಗ್ಲೂ ಸಹ ಹಾರರ್ ಮೂವಿ ಮಾಡಿದಾರ ಗೊತ್ತಿಲ್ಲ. ಬಟ್ ಈ ಒಂದು ಡೈರೆಕ್ಟರು ನಿಜವಾಗ್ಲೂ ಹಾರರ್ ಮೂವಿ ಏನಾದರೂ ಮಾಡಿದರೆ ಹಂಡ್ರೆಡ್ ಪರ್ಸೆಂಟು ಇದು ಸಕ್ಸಸ್ ಆಗೇ ಆಗುತ್ತೆ. ಏನಕ್ಕೆ ಅಂತಂದರೆ ಹಾರರ್ ಮೂವಿ ಬಂದು ಕನ್ನಡದಲ್ಲಿ ತುಂಬ ತಿಂಗಳುಗಳಾಗಿದೆ. ಇಲ್ಲಿ ಒಳ್ಳೆ ತಾರಾಗಳನ್ನು ಇಟ್ಕೊಂಡು ಡೈರೆಕ್ಟರ್ ಏನು ಹಾರರ್ ಮೂವಿ ಮಾಡಬೇಕು ಅಂತ ಹೊರಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಸಕ್ಸಸ್ ಆಗೇ ಆಗುತ್ತೆ. ಟ್ರೈಲರಲ್ಲಿ ಇನ್ನೊಂದು ಕಾಣಿಸಿದ್ದು ಏನು ಅಂತಂದರೆ, ಅದಿತಿ ಪ್ರಭುದೇವ ಬಿದ್ದು ಸಾಯೋ ಥರ ಒಂದು ಸೀನ್ ತೋರಿಸಿದ್ದಾರೆ. ಅಲ್ಲಿ ಬೈ ಚಾನ್ಸ್ ಮಿಸ್ಟೇಕ್ ಬಿದ್ದು ಸಾಯ್ತಾರ ಅಥವಾ ರಚಿತಾ ರಾಮೇ ದೆವ್ವಾಗಿ ಬಂದು ಸಾಯಿಸೋ ಥರನ ಗೊತ್ತಿಲ್ಲ. ಮತ್ತು ಮೋಸ್ಟ್ ಆಫ್ ಆಲ್ ಈ ಸಿನಿಮಾ ಒಂದೇ ಮನೆಯಲ್ಲಿ ನಡೆಯುತ್ತೆ ಅನಿಸುತ್ತೆ. ಏನಕ್ಕೆ ಅಂತಂದರೆ ಸತೀಶ್ ನೀನಾಸಂ ಮುಂದೆ ಆ ದೆವ್ವನ ತಂದು ನಿಲ್ಲಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಫ್ರೆಂಡ್ಸು ಸಹ ಆ ಮನೆಗೆ ಬಂದು ಸರ್ಚ್ ಮಾಡೋ ಥರನೂ ಸಹ ಸ್ಟೋರಿ ಮಾಡಿದ್ದಾರೆ. ಅದಾದಮೇಲೆ ತುಂಬ ಸ್ನೋ ಇರೋಂಥ ಪ್ಲೇಸಲ್ಲೂ ಸಹ ಶೂಟ್ ಮಾಡಿದ್ದಾರೆ. ಅದು ಬರೀ ಸಾಂಗಿಗೆ ಮಾತ್ರ ಹೋಗಿದ್ದಾರಾ ಅಥವಾ ಸಿನಿಮಾ ಶೂಟಿಂಗು ಸಹ ಅಲ್ಲಾಗಿದೆಯಾ ಅಂತ ಅಂದ್ಬಿಟ್ಟು ಕಾದು ನೋಡಬೇಕು. ಇದಕ್ಕೆ ಮೊದಲು ರಚಿತಾ ರಾಮು ಮತ್ತು ಸತೀಶ್ ನೀನಾಸಂ ಇಬ್ಬರು ಸಹ ಅಯೋಗ್ಯ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದರು. ಆ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಈ ಸಿನಿಮಾನೂ ಸಹ ಸೂಪರ್ ಹಿಟ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಸತೀಶ್ ನೀನಾಸಮ್ಮು ಮತ್ತು ಅದಿತಿ ಪ್ರಭುದೇವನು ಸಹ ಮೊದಲೊಂದು ಸಿನಿಮಾದಲ್ಲಿ ಮಾಡಿದರು. ಇವಾಗ ಇದು ಅವರ ಎರಡನೇ ಸಿನಿಮಾ ಅಂತ ಅನಿಸುತ್ತೆ. ಎಲ್ಲ ಒಳ್ಳೆ ಸ್ಟಾರ್ ಕ್ಯಾಟ್ಸು ಮತ್ತು ನಮ್ಮ ಇವರು ಶಿವರಾಜ್ ಕೆ ಆರ್ ಪೇಟೆ ಅವರು ಸಹ ಇದ್ದಾರೆ ಸಿನಿಮಾದಲ್ಲಿ. ಮತ್ತು ಈ ಟ್ರೈಲರಲ್ಲಿ ಕಂಡಂತಹ ಒಂದು ನೆಗೆಟಿವ್ ಏನು ಅಂತಂದರೆ, ತುಳಸಿ ಅವರು ಆ್ಯಕ್ಟಿಂಗ್ ಮಾಡಿದಾರಲ್ಲ, ಆ ಪಾತ್ರಕ್ಕೆ ಡಬ್ಬಿಂಗ್ ಮಾಡಿರೋ ಅಂಥವ್ರು ಕನ್ನಡ ಸರಿಯಾಗಿ ಮಾತಾಡಿಲ್ಲ.
ಅದೊಂದು ಗಮನಿಸ್ದೆ ನಾನು. ಅದು ಬರೀ ಟ್ರೈಲರ್ ಮಾತ್ರ ಈ ಥರ ಆಗಿದೆಯಾ ಅಥವಾ ಸಿನಿಮಾದಲ್ಲೂ ಅದೇ ಪ್ರಾಬ್ಲಮ್ ಆಗಿದೆಯಾ ಗೊತ್ತಿಲ್ಲ. ಮ್ಯಾಟ್ನಿ ಸಿನಿಮಾದ ಟ್ರೈಲರ್ ನೋಡಿಲ್ಲ ಅಂತಂದರೆ ನೋಡಿ, ತುಂಬ ಚೆನ್ನಾಗಿದೆ. ಅಕಸ್ಮಾತ್ ನೀವು ಟ್ರೈಲರ್ ನೋಡಿದರೆ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.